Hi everyone, welcome to my YouTube channel. ಇವತ್ತಿನ ಸಂಚಿಕೆ ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ bhadra ಅಜ್ಜಿಯವರು ಹೇಳ್ತಾರೆ, ಅದೇನೇ ಯಾವುದು ಏನೋ ಹೇಳ್ತಾ ಇದ್ದಾರೆ, ಸ್ವಲ್ಪ ಸೌಂಡ್ ಜಾಸ್ತಿ ಮಾಡು ಅಂತ ವಿನಂತಿಗೆ ಹೇಳ್ತಾರೆ. ಟಿ ವಿ ಚಾನಲಲ್ಲಿ ಹೇಳ್ತಾರೆ, ಮಂತ್ರಿ ಶಿವರಾಮೇಗೌಡರ ಮಗ ಭದ್ರೇಗೌಡರು ಆನೆಹಳ್ಳಿಗೆ ಕಾಡಿನಲ್ಲಿ ನಾಪತ್ತೆಯಾಗಿ ನಲವತ್ತೆಂಟು ಗಂಟೆಗಳು ಕಳೆದಿದೆ. ಇದೀಗ ಭದ್ರೇಗೌಡರ ಪತ್ನಿ vidya ಅವರು ಕೂಡ ಆನೆಹಳ್ಳಿಯ ಕಾಡಿನೊಳಗೆ ಹೋಗಿದ್ದಾರೆ ಅಂತ ಸುದ್ದಿಯಾಗಿದೆ. ಈ ವಿಷಯನ ಕೇಳಿದ ತಕ್ಷಣ bhadra ಅಜ್ಜಿ ಹಾಗೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇನ್ನು ಭದ್ರೇಗೌಡರ ಪತ್ನಿ ಕಾಡಿಗೆ ಹೋಗ್ತಾ ವಿಚಾರ, ಅವರು ಹೋಗ್ತಿರೋ ವಿಚಾರವನ್ನ ಕಾಡಿನ ಬುಡದಲ್ಲಿರುವ ದೇವಸ್ಥಾನದ ಬುಡದಲ್ಲಿ ಪತ್ರದಲ್ಲಿ ಬರೆದಿಟ್ಟು ಕಾಡಿಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಆ ಪತ್ರದಲ್ಲಿ ಭದ್ರೇಗೌಡರನ್ನ ಕಾಡಿನಿಂದ ಕರ್ಕೊಂಬರೋದಾಗಿ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಂಡಿಮಠ, ಮೂಡುಕೆರೆ ಅನ್ನೋ ನಾಲ್ಕು ಜಾಗಗಳಿಂದ ಆನೆಹಳ್ಳಿಗೆ ಕಾಡಿನಲ್ಲಿ ಹೋಗೋಕೆ ದಾರಿಗಳಿವೆ. vidya ಅವರು ಯಾವ ದಾರಿನಿಂದ ಆನೆಹಳ್ಳಿ ಕಾಡಿಗೆ ಹೋಗಿದಾರಂತ ಇದರ ಬಗ್ಗೆ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ಕಾರ್ಯನಿರ್ವಾಹಕರು ಅಂತ ಹೇಳ್ತಾರೆ ನ್ಯೂಸಲ್ಲಿ. ಇನ್ನು ಫಾರೆಸ್ಟ್ ಆಫೀಸರು, ಇನ್ನು ಪೊಲೀಸ್ನವರು ಅಷ್ಟೇ ಯಾಕೆ, ಮಂತ್ರಿ ಶಿವರಾಮೇಗೌಡರು ಕೂಡ ಆನೆಹಳ್ಳಿಗೆ ವಾಸ್ತವ್ಯ ಹೂಡಿದ್ದು ಇವರೆಲ್ಲರ ಕಣ್ತಪ್ಪಿಸಿ vidya ಅವರು ಕಾಡಿಗೆ ಹೋಗಿರೋದು ಎಲ್ಲರ ಆತಂಕಕ್ಕೆ ಕಾರಣವಾಗಿದೆ. ನ್ಯೂಸ್ ಚಾನಲ್ ಹೀಗೆ ಬರ್ತಿರೋ ಸುದ್ದಿಯನ್ನ ಕೇಳ್ಬಿಟ್ಟು ಭದ್ರಾಜ್ಜಿ ಅವರು ಹೇಳ್ತಾರೆ, ಅಯ್ಯೋ ದ್ಯಾವ್ರೇ, ಅವನೊಬ್ಬ ಕ್ಷೇಮವಾಗಿ ಬಂದ್ರೆ ಸಾಕು ಅಂತ ಬೇಡ್ಕೋತಿರುವಾಗ ಇವಳು ಬೇರೆ ಹೋಗಿದ್ದಾಳೆ, ದೇವ್ರೇ ಏನ್ ಮಾಡಕ್ ಹೊರಟಿದೀಯಪ್ಪ, ಒಂದು ಗೊತ್ತಾಗ್ತಾ ಇಲ್ವೇ ಅಂತ ಭದ್ರಾಜ್ಜಿ ಹೇಳ್ತಾರೆ. ಅಯ್ಯೋ ದ್ಯಾವ್ರೇ, ಯಾಕಪ್ಪ ಹಿಂಗ್ ಪರೀಕ್ಷೆ ಮಾಡ್ತಾ ಇದ್ದೀ ಅಮ್ಮೋರೆ, ನನಗೆ ಶಾನೆ ಭಯ ಆಯ್ತಾ ಇದೆ ಅಂತ ರತ್ನ ಅವ್ರು ಹೇಳ್ತಾರೆ. ನನ್ನ ಮಗ ಯಾರಿಗೂ ಅನ್ಯಾಯ ಮಾಡಿಲ್ಲ, ಹಾಗೆ ನನ್ನ ಮೊಮ್ಮಗ ನಿನ್ನ ಮಗಳು ಯಾರಿಗೂ ಕೆಟ್ಟದ್ ಮಾಡಿಲ್ಲ ಅಂದ್ಮ್ಯಾಕೆ ಆ ದೇವ್ರು ಯಾಕೆ ಅನ್ಯಾಯ ಮಾಡ್ಯಾನು, ಅವರಿಗೆ ಏನೂ ಆಗಕ್ಕಿಲ್ಲ, ಧೈರ್ಯವಾಗಿರು, ಆ ದೇವ್ರು ಅವನೇ ಅವ್ರನ್ನ ಕೈ ಬಿಡಕ್ಕಿಲ್ಲ ಅಂತ bhadra ಅಜ್ಜಿ ಹೇಳ್ತಾರೆ. ಹ್ಞೂ ಅಮ್ಮಮ್ಮ, ನಮ್ಮ ಅಣ್ಣ ತಮ್ಮ ಅತ್ತಿಗೆಮ್ಮ ಅವರು ಯಾರಿಗೂ ಕೆಟ್ಟದ್ ಬಯಸ್ತೋರಲ್ಲ, ಅವರಿಗೆ ಖಂಡಿತ ಏನೂ ಆಗಕ್ಕಿಲ್ಲ, ನನ್ನ ಕೀಚಕ ಪಕ್ಷಿ ಹೇಳ್ತೈತೆ ಅಂತ ಕ್ವಾಟ್ಲೆಯವ್ರು ಹೇಳ್ತಾರೆ. ಈ ಕಡೆ ಈಶ್ವರಿ ಅವರು ಒಳೊಳಗೆ ಖುಷಿ ಪಡ್ತಾ, ಆಹಾ ಇಂಥ ಕ್ಷಣಕ್ಕೋಸ್ಕರ ಏಟು ವರ್ಷದಿಂದ ಕಾಯ್ತಾ ಇದ್ನಪ್ಪ ದ್ಯಾವ್ರೇ, ಗಂಡ ಹೆಂಡತಿ ಕಾಡಿಗೆ ಹೋಗೋರೆ, ಆನೆ ತುಳಿತದಲ್ಲಿ ಸಿಕ್ಕಿ ಅಲ್ಲೇ ಸತ್ತು ಹೋಗಂಗೆ ಮಾಡ್ಬಿಡಪ್ಪ, ಯಾವುದೇ ಕಾರಣಕ್ಕೂ ವಾಪಸ್ ಬರಬಾರ್ದು ಹಂಗೆ ಮಾಡ್ಬಿಡಪ್ಪ ಅಂತ ಅನ್ಕೋತಾರೆ ಈಶ್ವರಿ ಅವರು. ಇಷ್ಟಾಗ್ಬಿಟ್ರೆ ನಿನಗೆ ಬೆಣ್ಣೆ ಅಭಿಷೇಕ ಮಾಡ್ಬಿಡ್ತೀನಿ ಕಣಪ್ಪ ಅಂತ ಅನ್ಕೊಂತಾರೆ ಈಶ್ವರಿ ಅವ್ರ ಮನ್ಸೊಳಗೆ. ಈ ಕಡೆ ನೋಡಿದ್ರೆ vidya ಅವರು ಕಾಡೊಳಗೆ ಚೀರ್ಕೊಂತ, ಗೌಡ್ರೆ ಗೌಡ್ರೆ ಯಾಕೆ ಹಿಂಗೆ ಮಾಡ್ಬಿಟ್ರಿ ಅಂತ ಕೂಕೊಂಬರ್ತಾ ಇರ್ತಾರೆ. ಗೌಡ್ರೆ ನನಗೆ ಶಾನೆ ಭಯ ಆಯ್ತೈತೆ, ನೀವೇನಾದರೂ ಮಾತಾಡಿ, ಎಲ್ಲಿದ್ದೀರಾ ಗೌಡ್ರೆ ಅಂತ ಕೂಕೊಂಡು ಬರಬೇಕಾದ್ರೆ ಆನೆ ಸೌಂಡನ್ನ ಕೇಳ್ಬಿಟ್ಟು ಹೆದರ್ಕೊಂಡು ನಿಂತ್ಬಿಡ್ತಾರೆ vidya ಅವರು. ಏನಿದು ಸದ್ದು, ಇಲ್ಲಿ ಆನೆ ಇದೆ ಅಂತ ಹೇಳಿದ್ರು, ಆನೆನಾ ಇದು, ಅಯ್ಯೋ ನನಗೆ ಶಾನೆ ಭಯ ಆಯ್ತೈತೆ, ಎಲ್ಲಿದ್ದೀರಾ ನೀವು, ನಾನು ಸಂದಾಗಿದ್ದೀನಿ, ನನಗೇನು ಆಗಿಲ್ಲ ಅಂತ ಒಂದು ಸುಳಿವು ಕೊಡಿ ಗೌಡ್ರೆ ಅಂತ ವಿದ್ಯೆಯವ್ರು ಕೇಳ್ಕೊತಾರೆ. ಗೌಡ್ರೆ ಅಂತ ಜೋರಾಗಿ ಕೂಗುವಾಗ ಹಿಂದೆಯಿಂದ ಆನೆ ಬಂದಿರೋದನ್ನ ನೋಡ್ಬಿಟ್ಟು ಎದ್ರುಕೊಂಡು ನಿಂತ್ಬಿಡ್ತಾರೆ vidya ಅವರು. ಅಯ್ಯೋ ದೇವ್ರೆ, ಆನೆ ಇಲ್ಲಿಗೆ ಬಂದ್ಬಿಟ್ಟದಲ್ಲ, ನಾ ಈಗ ನಾನು ಏನು ಮಾಡಲಿ? ಏಯ್ ಮುಂದಕ್ಕೆ ಬರಬೇಡ, ಸುಮ್ಕೆ ಹೊಂಟೋಗು ಅಂತ ಆನೆಗೆ ಹೇಳ್ತಾರೆ vidya ಅವರು. ಎಲ್ಲಿದ್ದೀರಾ ಗೌಡ್ರೆ, ಆನೆ ಬಂದ್ಬಿಟ್ಟದೆ, ಬನ್ನಿ ನೀವು ಅಂತ ಹೇಳ್ತಾರೆ. vidya ಅವರು ಗೌಡ್ರೆ ಗೌಡ್ರೆ ಅಂತ ಕೂಗ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ರೆ ಹಿಂದೆ ಹಿಂದೆ ಆನೆ ಬರ್ತಾ ಇರುತ್ತೆ. ಅಯ್ಯೋ ಆನೆ ಕಾಪಾಡಿ ಆನೆ ಅಂತ ಹೇಳಿ ಕೂಗ್ಕೊಂಡು ಗೌಡ್ರೆ ಗೌಡ್ರೆ ಅಂತ ಬರ್ತಾ ಇರ್ತಾರೆ vidya ಅವರು. ಓಡ್ ಬರ್ತಾ vidya ಅವ್ರು ಕೆಳಗಡೆ ಬಿದ್ದ್ಬಿಡ್ತಾರೆ. ಆನೆ ಹತ್ರ ಬರ್ತಿದ್ದಾಗ vidya ಅವರು ಹೇಳ್ತಾರೆ, ಏ ನೋಡು, ನನಗೆ ಇನ್ನು ಓಡೋಕ್ಕಾಗಕ್ಕಿಲ್ಲ, ನಿನ್ ದಮ್ಮಯ್ಯ ಅಂತೀನಿ, ನನಗೇನು ಮಾಡಬೇಡ, ನಾನು ಇಲ್ಲಿಗೆ ಬಂದಿರೋದು ತಪ್ಸ್ಕೊಂಡಿರೋ ನಮ್ಮ ಗೌಡ್ರನ್ನ ಹುಡ್ಕೋಕೆ, ಅವ್ರ ತವ ನಾನು ಹೋಗ್ಬೇಕು, ನನಗೇನು ಮಾಡಬೇಡ ಗಣಪ, ನನ್ನನ್ನು ಬಿಟ್ಬಿಡು ಅಂತ vidya ಅವರು ಆನೆ ಮುಂದೆ ಬೇಡ್ಕೋತಾರೆ. ಆನೆ ಹತ್ರ ಬರ್ತಿದ್ದಾಗ vidya ಅವರು ಜೋರಾಗಿ ಚೀರ್ಕೊಂತಾರೆ. ಅಷ್ಟರಲ್ಲಿ bhadra ಅವರು ಬೆಂಕಿನ ತಗೊಂಡು ಅಲ್ಲಿಗೆ ಬರ್ತಾರೆ. ಬೆಂಕಿಯ ಪಂಜನ ಹಿಡ್ಕೊಂಡು ಆನೆಗೆ ಎದುರಿಸ್ತಾ ಇರ್ತಾರೆ bhadra ಅವರು. ಅವ್ರನ್ನ ನೋಡಿದ ತಕ್ಷಣನೇ vidya ಅವರು ಹೇಳ್ತಾರೆ, ಗೌಡ್ರೆ ನೀವು ಬಂದ್ಬಿಟ್ರಾ, ನಿಮ್ಗೇನು ಆಗಿಲ್ವಾ ಅಂತ ಅವ್ರನ್ನ ತಪ್ಕೋತಾರೆ. ಗೌಡ್ರೆ ಇವಾಗ ನನಗೆ ಹೋದ ಜೀವ ವಾಪಸ್ ಬಂತು, ನಿಮಗೆ ಏನಾಗ್ಯದೋ ಅಂತ ನಾನು ಶಾನೆ ದಿಗಿಲು ಬಿದ್ದುಬಿಟ್ಟಿದ್ದೆ ಅಂತ ಹೇಳ್ತಾರೆ vidya ಅವರು. ಹೊಸಿ ಬಾಯಿ ಮುಚ್ಕೊಂಡು ನಿಂತ್ಕೋತೀಯಾ ಅಂತ bhadra ಅವ್ರು ಹೇಳಿದಾಗ vidya ಅವ್ರು ಹೇಳ್ತಾರೆ, ಗೌಡ್ರೆ ಆನೆ ಹತ್ರ ಬರ್ತಾ ಇದೆ, ಏನಾದರೂ ಮಾಡಿ ಗೌಡ್ರೆ ಅಂತ ಹೇಳ್ತಾರೆ. ಅದು ನನಗೂ ಕಾಣ್ತದೆ, ಒಸಿ ಬಾಯಿಗೆ ಬೀಗ ಹಾಕು ಅಂತ bhadra ಅವ್ರು ಹೇಳ್ತಾರೆ. ಏ ನಮ್ಮ ಗೌಡ್ರು ಹೇಳ್ತವ್ರ ತಾನೆ, ಸುಮ್ಕೆ ಹೊಂಟೋಗು ಅಂತ ಆನೆಗೆ vidya ಅವ್ರು ಬೆದರಿಸ್ತಾರೆ. ಇನ್ನು ನಮ್ಮ ಗೌಡ್ರ ಬಗ್ಗೆ ನಿನಗೆ ಗೊತ್ತಿಲ್ಲ, ಸುಮ್ಕೆ ಬಿಡಕ್ಕಿಲ್ಲ, ಆ ಏನಾದರೂ ಮಾಡಕ್ಕೆ ಅದು ಆನೆ ಅಂತ bhadra ಅವ್ರು ಹೇಳ್ತಾರೆ. ಅಮ್ಮಮ್ಮ ಅಲ್ಲ, ಮೊದಲೇ ಈ ಬೆಂಕಿಗೆ ಹೆದರ್ಕೋತಾ ಇಲ್ಲ, ಇವಳ್ದು ಇವಳಿಗೆ ಸುಮ್ಕೆ ನಿಂತ್ಕ ಅಂತ ಹೇಳ್ತಾರೆ bhadra ಅವರು. ಹಾಗೆ ಕೆಳಗಡೆ ಬೆಂಕಿನ ಹಚ್ಬಿಟ್ಟು bhadra ಅವ್ರು ಹೇಳ್ತಾರೆ, ಏನು ಮಕ ನೋಡ್ತಾ ಇದೀಯಾ, ಓಡು ಇಲ್ಲಿಂದ ಅಂತೇಳಿ vidyaನ ಕರ್ಕೊಂಡು ಓಡೋಕ್ಕೆ ಶುರು ಮಾಡ್ತಾರೆ. ಆಗಕ್ಕಿಲ್ಲ ಗೌಡ್ರೆ, ನನಗೆ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗಕ್ಕಿಲ್ಲ, ಶಾನೆ ಸುಸ್ತಾಯ್ತೈತೆ ಅಂತ vidya ಅವ್ರು ಹೇಳ್ತಾರೆ. ನಿನಗೆ ಕಾಡಿಗೆ ಬರೋಕ್ಕೆ ಹೇಳಿದವ್ರು ಯಾರು ಅಂತ bhadra ಅವ್ರು ಗದರ್ತಾರೆ vidya ಅವರಿಗೆ. ಮೊದಲೇ ಆನೆ ಕೈಯಿಂದ ಹೆಂಗೆ ತಪ್ಸ್ಕೊಳ್ಳೋದು ಅಂತ ಒದ್ದಾಡ್ತಾ ಇದ್ರೆ ಅಲ್ಲಿ ಇದು ಬೇರೆಯ, ಅಷ್ಟು ಧೈರ್ಯ ಇರೋಳು ಕಾಡಿಗೆ ಹೆಂಗೆ ಬಂದೆ ನೀನು? ಅಲ್ಲ ನಿಂಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡ್ಬೇಕಾಗಿತ್ತು? ಅಲ್ಲ ಏನು ಹಾಗೆ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ನೋಡ್ತಾ ಇದ್ದಿ, ಯಾರನ್ನು ಕೇಳಿ ಬಂದೆ ಅಂತೀನಿ ಅಂತ bhadra ಅವ್ರು ಕೇಳ್ತಾರೆ. ನೀವು ಯಾರನ್ನು ಕೇಳ್ಕೊಂಡು ಬಂದ್ರಿ ಗೌಡ್ರೆ? ಆನೆ ನೀವು ಸಾಕಿರೋದೆ ನಿಮ್ಮನ್ನ ಸುಮ್ಕೆ ಬಿಟ್ಬಿಡಕ್ಕೆ? ಅಲ್ಲ ಗೌಡ್ರೆ, ನೀವು ಕಾಡೊಳಗೆ ಬಂದು ಅಪಾಯದಲ್ಲಿ ಸಿಕ್ಕಿ ಬಿದ್ದಿದ್ರೂ ಹೆಂಗೆ ನೆಮ್ಮದಿಯಾಗಿದ್ರಿ? ನನ್ನ ಪ್ರಶ್ನೆ ಮಾಡೋರು ನೀವ್ಯಾಕೆ ಬಂದ್ರಿ ಅಂತ vidya ಅವ್ರು ಕೇಳ್ತಾರೆ. ಹಂಗೇನಾದದು, ನಾನು ಗಂಡಸು, ಮರನ ಗಿರನ ಹತ್ತಿ ತಪ್ಪಿಸ್ಕೊಂಡು ಬಂದ್ಬಿಡ್ತಾ ಇದ್ದೆ, ಆದರೆ ನೀನು ಯಾವ ಧೈರ್ಯದ ಮ್ಯಾಗ ಬಂದೆ ಅಂತವ ಅಂತ bhadra ಅವ್ರು ಕೇಳ್ತಾರೆ. ನೀವಿದ್ದೀರಾ ಅನ್ನೋ ಧೈರ್ಯದ ಮೇಲೆ ಗೌಡ್ರೆ, ನೀವಿರೋ ಗಂಟ ನನಗೇನು ಆಗಕ್ಕಿಲ್ಲ ಅನ್ನೋ ನಂಬಿಕೆ ಮೇಲೆ ಬಂದೆ ಗೌಡ್ರೆ, ನನಗೇನಾದರೂ ಪರವಾಗಿಲ್ಲ ಗೌಡ್ರೆ, ಆದರೆ ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ಬೇಕು ಅಂತಲೇ ನಾನು ಇಲ್ಲಿಗೆ ಬಂದಿರೋದು ಅಂತ vidya ಅವ್ರು ಹೇಳ್ತಾರೆ. ಇಷ್ಟೆಲ್ಲ ಯೋಚನೆ ಮಾಡೋಳು ಆನೆ ನನಗೇನಾದರೂ ಮಾಡ್ತದಲ್ಲ ಅಂತ ಯೋಚನೆ ಮಾಡಬೇಕಾಗಿತ್ತು ಅಂತ bhadra ಅವ್ರು ಕೇಳ್ತಾರೆ. ಆ ಆನೆ ನಿಮಗೇನಾದರೂ ಮಾಡಿದರೆ ನಾನು ಬದುಕಿರ್ತಾ ಇದ್ನ ಗೌಡ್ರೆ ಅಂತ ಕ್ವಶನ್ ಮಾಡ್ತಾರೆ vidya ಅವರು. ಕಡೆಗಂಟ ನಿಮ್ಮ ಜೊತೆಲೇ ಇರ್ತೀನಿ ಅಂತ ತಾಳಿ ಕಟ್ಟಿಸ್ಕೊಂಡಿನಿ, ಸಾವೋ ಬದುಕೋ ಏನು ಬಂದ್ರೂ ನಿಮ್ಮ ಜೊತೆಲೇ ಇರ್ತೀನಿ ಗೌಡ್ರೆ ಅಂತ ವಿದ್ಯೆಯವ್ರು ಹೇಳ್ತಾರೆ. ಹಾಗೆ ಹಿಂಸೆ ತಗೊಂಬರಕ್ಕೆ ನೀನು ಒಬ್ಬಳೇ ಇಲ್ಲ, ನಿನ್ನ ಹೊಟ್ಟೆಲಿ ಮಗ ಅದೇ ನೋಡು ಅಂತ ಹೆಜ್ಜೆ ಕಿತ್ತಿಡ್ಬೇಕಾದ್ರೆ ಕಾಲು ನೋವು ಕಾಣಿಸ್ಕೊಳ್ಳುತ್ತೆ bhadra ಅವರಿಗೆ. ಆಗ ವಿದ್ಯೆಯವ್ರು ಹೇಳ್ತಾರೆ, ಗೌಡ್ರೆ ಏನಾಯಿತು, ಏಟ್ ಮಾಡ್ಕೊಂಡಿರೋ ಥರ ಇದೆ, ಕಲ್ಲು ಮುಳ್ಳಿನ ಹಾದಿ ಅನ್ಮ್ಯಾಕೆ ಸಣ್ಣ ಪುಟ್ಟ ಏಟ್ ಆಗ್ದಲೇ ಇದ್ದದೆ. ಅಲ್ಲ ಗೌಡ್ರೆ, ಈಟೆಲ್ಲ ಕಷ್ಟಪಟ್ಕೊಂಡು ಈ ಕಾಡೊಳಕ್ಕೆ ಯಾಕೆ ಬಂದ್ರಿ ನೀವು ಅಂತ ವಿದ್ಯೆಯವ್ರು ಕೇಳ್ತಾರೆ. ಯಾಕೆ ಅಂದರೆ ಹೆಣ್ಮಗು ಹುಟ್ಟಬೇಕು ಅಂತವ, ಅದು ರಾತ್ರಿ ಹೊತ್ನಾಗೆ ಆ ಚಂದ್ರಕಿರಣ ಹೂವನ್ನ ಹುಡುಕಿ ತಗೊಂಬಂದು ಆ ದೇವಿಗೆ ಅರ್ಪಣೆ ಮಾಡಿ ಮಣ್ಣಿನ ದೀಪ ಹಚ್ಚಿ ಆ ದೇವಿ ಹತ್ರ ಬೇಡ್ಕೊಂಡ್ರೆ ಹೆಣ್ಮಗು ಆಯ್ತದೆ ಅಂತ ಆ ತಾಯವ್ವ ಹೇಳಿಲ್ವೇ, ಅದಕ್ಕೆ ಬಂದೆ. ಏನು ಮಾಡೋಕ್ಕಾಯ್ತದೆ, ಎಲ್ಲ ನಂಗೆ ಗ್ರಾಚಾರ. ನಾನು ಹೋಗಿ ಹೋಗಿ ಈ ಆನೆ ಕೈಯಲ್ಲಿ ಸಿಗ್ಬಿದ್ದೆ, ತಪ್ಪಿಸ್ಕೊಳ್ಳೋಕೆ ಹೋಗಿ ಈ ಥರ ಸಣ್ಣ ಪುಟ್ಟ ಗಾಯಗಳಾಗಿವೆ ಅಷ್ಟೇ ಅಂತ bhadra ಹೇಳ್ತಾರೆ. ವಿದ್ಯೆ ಅವರು ಅವ್ರ ಹೊಟ್ಟೆನ ಮುಟ್ಟು ನೋಡಿಕೊಂಡು, ಗೌಡ್ರು ನಮ್ಮ ಮಗಿಗೋಸ್ಕರ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರೆ, ನಾನು ನೋಡಿದರೆ ಖಾಲಿ ಹೊಟ್ಟೆಲಿದ್ದೀನಿ ಅಂತ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. bhadra ಅವರು ವಿದ್ಯೆ ಅವರ ಹೊಟ್ಟೆನ ಮುಟ್ಬಿಟ್ಟು, ಏನಾಗಿದೆ ಹೊಟ್ಟೆ ಹಂಗೆ ಮುಟ್ಟು ನೋಡ್ಕೋತಾ ಇದ್ದಲ್ಲ, ಹೊಟ್ಟೆ ಒಳಗಡೆ ಇರೋ ನನ್ನ ಮಗಳು ಸಂದ ಬೆಳೀತಾ ಇದ್ದಾಳೆ ತಾನೇ, ಓಯ್ ನಿನ್ನೆ ಕೇಳ್ತಾ ಇರೋದು ನನ್ನ ಮಗಳು ಸಂದ ಬೆಳೀತಾ ಇದ್ದಾಳೆ ತಾನೇ ಅಂತ bhadra ಅವ್ರು ಕೇಳ್ತಾರೆ. ವಿದ್ಯೆ ಅವರು ಮನ್ಸೊಳಗೆ ಅನ್ಕೊಂತಾರೆ, ನನ್ನ ಹೊಟ್ಟೆ ಒಳಗಡೆ ಯಾವ ಮಗುನೂ ಇಲ್ಲ ಅಂತವ, ನಾನು ನಿಮಗೆ ಹೆಂಗೆ ಅರ್ಥ ಮಾಡಿಸ್ಲಿ ಗೌಡ್ರೆ ಅಂತ ವಿದ್ಯೆಯವ್ರು ಅನ್ಕೋತಾರೆ. ನಿಮಗೆ ಮೋಸ ಮಾಡ್ತಾ ಇದ್ದೀನಿ, ನಿಮ್ಮ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದೀನಿ, ಸತ್ಯ ಹೇಳೋಕ್ಕಾಗದೆ ಶಾನೆ ಸಂಕಟ ಪಡ್ತಾ ಇದ್ದೀನಿ ಗೌಡ್ರೆ ಆಟೆಯ ಅಂತ ಸುಮ್ಮನೆ ಆಗ್ಬಿಡ್ತಾರೆ, ಮೌನವಾಗಿ ನಿಂತ್ಬಿಡ್ತಾರೆ ವಿದ್ಯಾ ಅವರು. ಆಗ bhadra ಅವ್ರು ಹೇಳ್ತಾರೆ, ನಿನ್ನೆ ಕೇಳ್ತಾ ಇರೋದು ಯಾವಾಗ ನೋಡಿದ್ರು ಜೀರ್ಜಿಂಬೆ ಜಿಗ್ದಂಗೆ ಜಿಗ್ತಾ ಇದ್ದೆ, ಇವತ್ತು ಯಾಕೋ ಮಕ ಜೋತ್ ಬಿದ್ದದೆ, ಸರಿಯಾಗಿ ಹೇಳು ನನ್ನ ಮಗಳು ಚೆನ್ನಾಗಿ ಬೆಳೀತಾ ಇದ್ದಾಳ ಇಲ್ವಾ ಅಂತ ಕೇಳ್ತಾರೆ bhadra ಅವರು. ಹ್ಞೂ ಗೌಡ್ರೆ, ನನಗೇನು ಕಮ್ಮಿ ಆಗದೆ ಹೇಳಿ ಹಾಗಂತ ವಿದ್ಯೆಯವ್ರು ಹೇಳಿದಾಗ bhadra ಅವ್ರು ಹೇಳ್ತಾರೆ, ಸರಿ ಸರಿ ಆಯಿತು, ಇಲ್ಲೇ ಎಲ್ಲೋ ಸಪೋಟ ಹಣ್ಣಿನ ಮರ ಇರಬೇಕು, ಅದಕ್ಕೆ ಹಿಂಗೆ ಹಣ್ಣಿನ ವಾಸನೆ ಬರ್ತಾ ಇದೆ ಅಂತ bhadra ಅವ್ರು ಹೇಳ್ತಾರೆ. ಒಂದು ನಿಮಿಷ ಗೌಡ್ರೆ ಅಂತ ತಂದಿರೋ ಹಣ್ಣನ್ನು ತೆಗೆದು ತೋರಿಸ್ತಾರೆ ವಿದ್ಯೆ ಅವರು. ಆಗ ಅದನ್ನು ನೋಡ್ಬಿಟ್ಟು bhadra ಅವ್ರು ಹೇಳ್ತಾರೆ, ಏನು ಹಿಂಗೆ ತೊಗೊಂಬಂದಿದ್ಯಲ್ಲ, ಅದು ರಾತ್ರಿ ನೀವೇನು ತಿಂದಂಗೆ ಹಸ್ಕೊಂಡಿರ್ತೀರಲ್ವೇ, ಬರ್ತಾ ದಾರಿನಲ್ಲಿ ಕಾಣ್ತು ಅದಕ್ಕೆ ಕಿತ್ಕೊಂಬಂದೆ ಅಂತ ವಿದ್ಯೆ ಅವ್ರು ಹೇಳ್ತಾರೆ. ಅಲ್ಲ, ನನಗೇನಾಗೈತೋ ಅಂತ ಕಾಡೊಳಗೆ ಬಂದಿರೋದಲ್ದೆಯಾ, ಜೊತೆಗೆ ಈ ಹಣ್ಣು ಇಟ್ಕೊಂಬಂದಿದೆಯಲ್ಲ, ನಿನಗೇನು ಹೇಳ್ಬೇಕು ಹೇಳು ಅಂತ bhadra ಅವ್ರು ಹೇಳ್ತಾರೆ. ಹಂಗಾರೆ ನಿಮಗೆ ಹೊಟ್ಟೆ ಹಸಿತಾ ಇಲ್ವೇ? ಸಿಕ್ಕಾಪಟ್ಟೆ ಹಸಿತಾ ಇದೆ ಅಂತ bhadra ಅವ್ರು ಹೇಳ್ತಾರೆ. ಮತ್ತೆ ನಾ ಈ ಹಣ್ಣುಗಳು ತರದೆ ಹೋಗಿದ್ರೆ ಏನು ತಿಂತಾ ಇದ್ರಿ, ಸುಮ್ಕೆ ಮಾತಾಡೋದು ಬಿಟ್ಟು ಈ ಹಣ್ಣನ್ನ ತಿನ್ನಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ಸರಿ ಬಾ, ನನ್ನಂಗೆ ನೀನು ಹಸ್ಕೊಂಡಿದೀಯ ಅಂತ ಗೊತ್ತು, ತಿನ್ನುವ ಅಲ್ಲಿ ಅಂತ bhadra ಅವ್ರು ಹೇಳ್ತಾರೆ. ನನಗೆ ಶಾನೆ ಹೊಟ್ಟೆ ಹಸ್ದೋಗಿತ್ತು, ಈ ಹಣ್ಣು ತಂದು ಶಾನೆ ಒಳ್ಳೆ ಕೆಲಸ ಮಾಡದೆ ಬಿಡು ಹಾಗಂತ bhadra ಅವ್ರು ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಮತ್ತೆ ಕಾಡೊಳಗೆ ಯಾಕೆ ಬಂದೆ ಅಂತ ಬೈತಾ ಇದ್ರಿ. ಹಣ್ಣು ತಿಂತ ವಿದ್ಯೆಯವ್ರಿಗೆ ಬಿಕ್ಕಳಿಕೆ ಬಂದ್ಬಿಡುತ್ತೆ. ಗೌಡ್ರೆ ನನಗೆ ನೀರು ಬೇಕು ಅಂತ ಕೇಳ್ತಾರೆ ವಿದ್ಯೆ ಅವರು. ನೀರು ಬೇಕು ಅಂದರೆ ನಾನೆಲ್ಲಿಂದ ತಂದು ಕೊಡ್ಲಿ, ಆ ಇಲ್ಲೇ ಕಾಣ್ತಾ ಇದೆ ಅಲ್ಲ, ಅಲ್ಲೋ ಕುಡಿತೀನಿ ಬಿಡಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ಆ ನೀರು ಯಾರನ್ನ ಕುಡ್ದಾರೆ ಅಂತ bhadra ಅವ್ರು ಹೇಳ್ತಾರೆ. ಹರಿಯೋ ನೀರು ಕುಡಿದ್ರೆ ಏನೂ ಆಗಕ್ಕಿಲ್ಲ, ಹರಿಯೋ ನೀರು ಮಳೆ ನೀರು ಕುಡಿದ್ರೆ ಏನೂ ಆಗಕ್ಕಿಲ್ಲ ಅಂತ ನನಗೂ ಗೊತ್ತು, ಆದರೆ ಆ ನೀರು ನೋಡು ಎಷ್ಟು ಗಲೀಜಾಗದೆ, ಅದೇನಾದರೂ ಕುಡಿದ್ರು ನಮ್ಮ ಹುಟ್ಟೋ ಮಗಿಗೆ ಏನಾರು ಆದರೆ ಅಂತ bhadra ಕೇಳ್ತಾರೆ. ಮತ್ತೇನು ಮಾಡ್ಲಿ ಗೌಡ್ರೆ ನಾನೀಗ ಅಂತ vidya ಕೇಳ್ತಾರೆ. ನಂಗೆ ಕೇಳಿದ್ರೆ ಹಿಂಗೆ ತಿಂತಾ ಇರು, ಹೋದ್ರೂ ಹೋಗ್ಬೋದು. ಹಾಗೆ vidya ಇನ್ನೂ ಬಿಕ್ಕಳ್ಸೋಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿ bhadra ಆನೆ ಬಂತು ಅಂತ ಜೋರಾಗಿ ಹೇಳ್ತಾರೆ. ಆನೆ ಬಂತ ಅಂತ ಭಯ ಬಿದ್ಕೊಂಡ್ಬಿಡ್ತಾರೆ vidya. vidya ಎದುರ್ಕೊಂಡಿರೋದನ್ನ ನೋಡ್ಬಿಟ್ಟು bhadra ಜೋರಾಗಿ ನಗೋಕ್ಕೆ ಶುರು ಮಾಡ್ತಾರೆ. ಗೌಡ್ರೆ ನಿಮ್ಗೆ ಅಷ್ಟು ಗೊತ್ತಾಗಕ್ಕಿಲ್ವೇ, ಹಂಗ ಎದುರ್ಸೋದು ಅಂತ vidya ಹೇಳ್ತಾರೆ. ನಾನು ಹೆದರ್ಸಿರೋದು ಒತ್ತಟ್ಟಿಗಿರ್ಲಿ, ಈಗ ನಿನ್ನ ಬಿಕ್ಕಳಿಕೆ ನಿಂದಿರ್ತೋ ಇಲ್ವೋ ಅಂತ bhadra ಕೇಳ್ತಾರೆ. ಹ್ಞೂ ಗೌಡ್ರೆ ನಿಂತೋಗ್ಯದ, ಅದು ಹೆಂಗೆ ಅಂತ vidya ಕೇಳ್ತಾರೆ. ಹಾಂ ಅದು ಹೆಂಗೆ ಅಂತ ಹೇಳಿದರೆ, ಈ ಬಿಕ್ಕಳಿಕೆ ಬಂದಾಗ ದಿಗುಳು ಬೀಳೋ ವಿಚಾರ ಏನಾದರೂ ಕೇಳಿದರೆ ಬಿಕ್ಕಳಿಕೆ ತಾನಾಗೆ ನಿಂತೋಯ್ತದೆ ಅಂತ ಹೇಳ್ತಾರೆ bhadra ಅವರು. ಆಗ vidya ಹೇಳ್ತಾರೆ, ಪರವಾಗಿಲ್ಲ ಗೌಡ್ರೆ, ನೀವು ಶಾನೆ ತಿಳ್ಕೊಂಡಿದ್ದೀರಾ, ಅದು ನನಗೂ ಗೊತ್ತಿತ್ತು, ಆದರೆ ಮರ್ತೋಗ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಅದಕ್ಕೆ ಕಣಮ್ಮ ಎಂಟನೇ ಕ್ಲಾಸು ಎರಡು ಕಿತ್ತ ಪಾಸಾಗಿರೋದು ನಾನು. ಹಾಗೆ ಇನ್ನೊಂದು ವಿಚಾರ ಗೊತ್ತಾ, ದೇಶ ಸುತ್ತಿ ನೋಡು ಇಲ್ಲ ಕೋಸ ಓದಿ ನೋಡು ಅಂತ ಹೇಳ್ತಾರೆ. ನಾನು ದೇಶ ತಿರುಗಿರೋ ಹುಡುಗ. ಹ್ಞೂ ಆಯಿತು, ನಿಮಗೆ ಮಾತು ಕೊಟ್ಟು ಇವತ್ತು ನಾನು ಗೆದ್ದಿದ್ದೀನಿ, ನಿನ್ನ ಕೈಲಿ ನನ್ನ ಗೆಲ್ಲಕ್ಕಾಗಕ್ಕಿಲ್ಲ ಬಿಡು ಅಂತ bhadra ಹೇಳ್ತಾರೆ. ಟ್ಯೂಷನ್ ಗೀಷನ್ ಬೇಕಂದರೆ ನಂತವ್ ಬಾ, ನಾನು ಹೇಳ್ಕೊಡ್ತೀನಿ. ಮತ್ತೆ ಆನೆ ಸೌಂಡ್ ಕೇಳ್ಸೋಕ್ಕೆ ಶುರು ಮಾಡ್ತಾರೆ. ಆಗ vidya ಹೇಳ್ತಾರೆ, ಅಯ್ಯೋ ಮತ್ತೆ ಆನೆ ಬರ್ತಾ ಇರೋ ಹಂಗೆ ಕಾಣಿಸ್ತಾ ಇದೆ ಗೌಡ್ರೆ, ಯಾಕೋ ನನಗೂ ಹಂಗೆ ಅನಿಸ್ತಾ ಇದೆ, ತಡಿ ನೋಡುವ ಅಂತ bhadra ಹೇಳ್ತಾರೆ. ಇದೇನು ಗೌಡ್ರೆ ಹಿಂಗೆ ಹೇಳ್ತಾ ಇದ್ದೀರಿ, ಬನ್ನಿ ಇಲ್ಲಿಂದ ಮೊದಲು ತಪ್ಸ್ಕೊಳ್ಳುವ ಅಂತ ಬ vidya ಹೇಳ್ತಾರೆ. ಇರಾಮಿ, ಅಲ್ಲೊಂದು ದೊಡ್ಡ ಬಂಡೆ, ಆ ನೀರು ದಾಟಿ ಹೆಂಗೆ ಬರ್ತದೆ ಗೌಡ್ರೆ, ಆದ್ರೂ ನನಗೆ ಶಾನೆ ಭಯ ಆಯ್ತದೆ ಗೌಡ್ರೆ ಅಂತ vidya ಹೇಳ್ತಾರೆ. ಗೌಡ್ರೆ ನನಗೆ ನೀರು ಕುಡಿಬೇಕು ಅಂತ ಅನಿಸ್ತಾ ಇದೆ ಅಂತ vidya ಹೇಳ್ತಾರೆ. ಸರಿ ಬಾ, ಆ ಕಡೆ ಎಲ್ಲಾದರೂ ಮುಂದೆ ಹೋಗಿ ನೋಡುವ ಅಂತ bhadra ಹೇಳ್ತಾರೆ. ನೀರು ನೀರು ಅಂತಿದ್ದೆಲ್ಲ ಹೊಟ್ಟೆ ತುಂಬ ಕುಡ್ಕಂಡೆ ಅಂತ bhadra ಕೇಳಿದಾಗ vidya ಹೇಳ್ತಾರೆ, ಕುಡ್ದೆ ಗೌಡ್ರೆ ಅಂತ ಹೇಳ್ತಾರೆ. ಅದ್ಯಾಕೆ ಗೌಡ್ರೆ ಹಂಗೆ ನೋಡ್ತಾ ಇದ್ದೀರಾ ಅಂತ vidya ಕೇಳಿದಾಗ bhadra ಹೇಳ್ತಾರೆ, ಅಲ್ಲ ದಿಟ್ಟವಾಗ್ಲೂ ಕೇಳ್ತಾ ಇದ್ದೀನಿ, ಹಣ್ಣು ಗಿಣ್ಣು ಎಲ್ಲ ಎತ್ಕೊಂಡು ನನ್ನ ನೋಡೋಕ್ಕೆ ಕಾಡಿಗೆ ಬಂದ? ಹಾಂ ಇಲ್ಲ, ಸಿಡುಕ್ ಮೂತಿ ಸಿದ್ದಯ್ಯ ನಮ್ಮ ಅಪ್ಪನ ಅಳಿಮಯ್ಯ ಅವ್ರು ನೋಡಕ್ಕೆ ಬಂದೆ, ಇದಕ್ಕೇನು ಕಮ್ಮಿ ಇಲ್ಲ ಅಂತ bhadra ಹೇಳಿದಾಗ, ಆಯಿತು ಆಯಿತು, ಆ ಕಾಡು ಆನೆ ಉಗ್ರದಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ದಾರಿ ಕಂಡಿಡೀರಿ ಗೌಡ್ರೆ ಅಂತ vidya ಹೇಳ್ತಾರೆ. ಅಲ್ಲ ಆ ಕಾಡಾನೆ ಹೆಸರು ಉಗ್ರ ಅಂತ ನಿನಗೆ ಹೆಂಗೆ ಗೊತ್ತು ಅಂತ bhadra ಕೇಳ್ತಾರೆ. ಅದು ಹಳ್ಳೀಲಿ ಹೇಳಿದ್ರು ಅಂತ vidya ಹೇಳಿದಾಗ bhadra ಹೇಳ್ತಾರೆ, ಅದು ಬೆನ್ ಬಿಡದೆ ಕಾಡ್ತಿರೋದು ನೋಡಿದ್ರೆ ಗೊತ್ತಾಯ್ತದೆ, ಈ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು ಬೇಡ, ಹೋಗುವ ಬಾ ಅಂತ ಹೇಳ್ತಾರೆ bhadra ಅವರು. ಮತ್ತೆ ಉಗ್ರ ಆನೆ ಸೌಂಡಿಗೆ ಹೆದರ್ಕೊಂಡು ಓಡೋಕೆ ಶುರು ಮಾಡ್ತಾರೆ bhadra ಅವರು vidya ಅವರು. ನನ್ನ ಪ್ರಕಾರ ದಟ್ಟವಾಗಿರೋ ಕಾಡನ್ನ ದಾಟಿದೀವಿ ಅಂತ ಅನಿಸ್ತೈತೆ, ಇನ್ನೇನಿದ್ರುವೆ ಕತ್ಲಾದ್ಮೇಲೆ ಆ ಹೂವು ಕಿತ್ಕೊಂಡು ಹೋಗೋದು ಒಂದೇ ಬಾಕಿ ಇರೋದು. bhadra ಅವರು ಹೇಳಿದ ಮಾತಿಗೆ vidya ಅವರು ಅವ್ರ ಮುಖಾನೇ ನೋಡ್ಕೊಂತ ಸೈಲೆಂಟಾಗಿ ನಿಂತು ಬಿಡ್ತಾರೆ. ಆಗ bhadra ಅವ್ರು ಹೇಳ್ತಾರೆ, ನನ್ನ ಮುಖದಲ್ಲಿ ಏನು ಕೋತಿ ಕುಣಿತಾ ಇದೆಯಾ, ನಡಿ ಮತ್ತೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.